ತುರ್ತು ಪರಿಸ್ಥಿತಿಯ ಇತಿಹಾಸದ ಬಗ್ಗೆ ಚರ್ಚೆ ಮಾಡ್ತಾ ಹೋದರೆ ಅದಕ್ಕೆ ಕೊನೆ ತುದಿ ಇಲ್ಲ. ಶಿವಮೊಗ್ಗದಲ್ಲಿ ಕಾಲೇಜ್ ಮುಂದೆ ನಿಂತಾಗ ಅನಗತ್ಯವಾಗಿ ನನ್ನನ್ನು ಬಂಧನ ಮಾಡಿದ್ರು. ಶಿವಮೊಗ್ಗ ಜೈಲಲ್ಲಿಟ್ಟರು. ಬಳ್ಳಾರಿನಲ್ಲಿ ವರ್ಷಾನುಗಟ್ಟಲೆ ಇರೋದಕ್ಕೆ ನನ್ನ ಇಟ್ಟುವಂಥ ಪ್ರಯತ್ನ ಮಾಡಿದ್ರು. ಇದೆಲ್ಲವೂ ಸಹ ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಇಪ್ಪತ್ತೈದು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೈದು ಸ್ವತಂತ್ರ ಭಾರತದ ಇತಿಹಾಸದ ಕರಾಳ ಅಧ್ಯಾಯ ಪ್ರಾರಂಭಗೊಂಡ ದಿನ. ಪ್ರಜಾಪ್ರಭುತ್ವ ದೇಶದಲ್ಲಿ ನಡೆಯಬಾರದ, ಅದರ ನಡೆದು ಹೋದ ಅತಂತ್ರ ಮತ್ತು ಅಂಧಕಾರದ ಅಧ್ಯಾಯ ಶುರುವಾದ ದಿನ. ಆ ದಿನದಂದೇ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು. ಕೇವಲ ತಮ್ಮ ಅಧಿಕಾರಕ್ಕಾಗಿ ನಮ್ಮ ಪವಿತ್ರ ಸಂವಿಧಾನವನ್ನೇ ಬಲಿ ಕೊಡಲಾಯಿತು. ಪ್ರಜೆಗಳ ಮೂಲಭೂತ ಹಕ್ಕುಗಳಿಗೆ ಕಣ್ಣ ಕಸಿದುಕೊಳ್ಳಲಾಯಿತು. ತಮ್ಮ ನಿರಂಕುಶ ಅಧಿಕಾರಕ್ಕಾಗಿ ಸ್ವಾತಂತ್ರ್ಯದ ಧ್ವನಿಗಳ ಕೊರಳನ್ನು ಹಿಸುಕಿ ಪತ್ರಿಕಾ ಸ್ವಾತಂತ್ರ್ಯ, ನ್ಯಾಯಾಂಗದ ಸ್ವಾಯತ್ತತೆ, ಸಾರ್ವಜನಿಕ ಹಕ್ಕುಗಳನ್ನು ಕಸಿಕೊಳ್ಳಲಾಯಿತು. ಅಧಿಕಾರ ಲಾಲಸೆಯ ಅಂತ ಹಿಟ್ಲರ್ ಶಾ ದುರಾಡಳಿತವನ್ನು ಕಂಡ ಕಂಡಲ್ಲಿ ಇಂದಿಗೂ ಆಕ್ರೋಶ ಕಿಚ್ಚನ್ನು ಹಚ್ಚುತ್ತೆ. ಈ ತುರ್ತು ಪರಿಸ್ಥಿತಿ ಹೇರುವಿಕೆಯ ಹಿಂದೆ ಇದ್ದ ಉದ್ದೇಶ ಒಂದೇ, ನ್ಯಾಯಾಂಗ, ಕಾರ್ಯಾಂಗ ಹಾಗೂ ಶಾಸಕಾಂಗ ವ್ಯವಸ್ಥೆಗಳನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇರಿಸಿಕೊಂಡು ಅರಿದ ಅಧಿಕಾರದಲ್ಲಿ ಉಳಿಯಬೇಕೆಂಬ ಒಂದೇ ಕಾರಣ. ವಾಕ್ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲಾಯಿತು. ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಪೂರ್ಣ ಅಂಕುಶ ಹಾಕಲಾಯಿತು. ಪ್ರಜಾಪ್ರಭುತ್ವದ ಕತ್ತು ಹಿಸುಕಿ ಅಟ್ಟಹಾಸ ಮೆರೆಯಲಾಯಿತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಅಧಿಕಾರಕ್ಕಾಗಿ ತನ್ನ ಅಸ್ತಿತ್ವ ಎನ್ನುವಂತೆ ಮಾರ್ಪಾಡು ಮಾಡಿಕೊಂಡ್ರು.
ಇದು ನಿಜವಲ್ಲದಿದ್ದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ನಮ್ಮ ಶ್ರೇಷ್ಠ ಸಂವಿಧಾನದ ಆಶೋತ್ತರಗಳನ್ನ ಕತ್ತು ಹಿಸುಕಿ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರುವ ಪ್ರಮಾದವನ್ನು ಕಾಂಗ್ರೆಸ್ ಮಾಡ್ತಾ ಇರಲಿಲ್ಲ. ಇವತ್ತು ನಾವು ಇಡೀ ಜಗತ್ತಿಗೆ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೆಮ್ಮೆ ಅಂತ ಹೇಳ್ಕೊಳ್ತೇವೆ. ಆದರೆ ತುರ್ತು ಪರಿಸ್ಥಿತಿ ಆ ದಿನದಲ್ಲಿ ಅದು ಕಾಗದದ ಮೇಲೆ ಮಾತ್ರ ಉಳಿದಿತ್ತು. ನೂರಾರು ವಿಪಕ್ಷದ ನಾಯಕರನ್ನ ಅನ್ಯಾಯವಾಗಿ ಬಂಧಿಸಲಾಯಿತು. ಸಾವಿರಾರು ಮುಖಂಡರನ್ನ, ಲಕ್ಷಾಂತರ ನಾಗರಿಕರನ್ನ ಬಂಧಿಸಿ ಜೈಲಿಗೆ ತಳ್ಳಲಾಯಿತು. ಯಾವುದೇ ತಪ್ಪು ಮಾಡದಿದ್ದರೂ ಸಹ, ಯಾವುದೇ ಆರೋಪವಿಲ್ಲದಿದ್ದರೂ ಸಹ ಜನರನ್ನ ಕಾರಾಗೃಹಕ್ಕೆ ತಳ್ಳಲಾಗಿತ್ತು. ವಾಜಪೇಯಿ, ಆದ್ವಾನಿ, ಜಾರ್ಜ್ ಫರ್ನಾಂಡಿಸ್ ಸೇರಿದಂತೆ ನೂರಾರು ನಾಯಕರನ್ನ ಅಕ್ರಮವಾಗಿ ಬಂಧಿಸಲಾಯಿತು. ಆ ದಿನಗಳ ಕರಾಳತೆಯನ್ನು ನಾನು ಕಂಡಿದ್ದೇನೆ. ಆಗಿನ್ನೂ ಪುರಸಭಾ ಸದಸ್ಯನಾಗಿದ್ದ ನನ್ನನ್ನು ಬಂಧಿಸಿ ಬಳ್ಳಾರಿ, ಶಿವಮೊಗ್ಗ ಜೈಲಿಗೆ ಇರಿಸಲಾಗಿತ್ತು. ತುರ್ತು ಪರಿಸ್ಥಿತಿ ಕುರಿತಂತೆ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಮಾತುಗಳು ನೆನಪಾಗುತ್ತೆ. ಆ ಸಂದರ್ಭದಲ್ಲಿ ವಾಜಪೇಯಿ ಹೇಳಿದ್ರು, ಪ್ರಜಾಪ್ರಭುತ್ವವನ್ನು ಕಾರಾಗೃಹದಲ್ಲಿ ಬಂಧಿಸಲಾಗಿತ್ತು, ನಾವೆಲ್ಲರೂ ಕತ್ತಲೆಯಲ್ಲಿ ಬದುಕ್ತಾ ಇದ್ದು, ಆದರೆ ಖಂಡಿತವಾಗಿ ಸೂರ್ಯೋದಯ ಆಗುತ್ತೆ, ಬೆಳಕು ಮೂಡುತ್ತೆ ಎಂಬ ವಿಶ್ವಾಸ ನಮಗಿತ್ತು ಅನ್ನೋ ಮಾತನ್ನು ಹೇಳಿದ್ರು. ಇಪ್ಪತ್ತೊಂದು ತಿಂಗಳ ಕಾಂಗ್ರೆಸ್ ದಬ್ಬಾಳಿಕೆಯನ್ನ ದೇಶವೇನೋ ತಲೆ ತಗ್ಗಿಸಿ ಒಪ್ಪಿಕೊಳ್ಳಲಿಲ್ಲ. ಅನ್ಯಾಯದ ವಿರುದ್ಧ ಹೋರಾಟವರ ಸಂಖ್ಯೆ ದಿನದಿನಕ್ಕೆ ದಿನಕ್ಕೆ ಹೆಚ್ಚಾಗ್ತಲೇ ಸಾಗಿತ್ತು. ಅನೇಕ ರಾಜಕೀಯ ನಾಯಕರು, ಮುಖಂಡರು, ಹೋರಾಟಗಾರರು, ಸ್ವಯಂ ಸೇವಕರು, ಸಾರ್ವಜನಿಕ ಮುಂದಾಳುಗಳು ಭೂಗತರಾಗಿದ್ದುಕೊಂಡೇ ತುರ್ತು ಪರಿಸ್ಥಿತಿ ವಿರುದ್ಧದ ಚಳವಳಿಯನ್ನು ತೀವ್ರಗತಿಗೆ ಕೊಂಡೊಯ್ದರು. ಆದರ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಭೂಗತರಾಗಿದ್ದುಕೊಂಡು ಮಾಡಿದಂಥ ಕೆಲಸ ದೇಶದ ಇತಿಹಾಸದಲ್ಲಿ ನಾವ್ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ದಬ್ಬಾಳಿಕೆ ವಿರುದ್ಧ ಜನಾಂದೋಲನ ರೂಪುಗೊಂಡಿತು. ಪ್ರಜಾಪ್ರಭುತ್ವವನ್ನು, ನಮ್ಮ ಸಂವಿಧಾನವನ್ನು ಪ್ರೀತಿಸುವ ಮತ್ತು ಅಧಿಕಾರಿಶಾಹಿಗಳ ವಿರುದ್ಧ ಹೋರಾಟವಾಗಿದ್ದು ಬೆಳೆಯಿತು. ವಿದ್ಯಾರ್ಥಿಗಳು, ಸಾರ್ವಜನಿಕರು, ವಕೀಲರು, ಅಧಿಕಾರಿಗಳು, ರೈತರು, ಕಾರ್ಮಿಕರು ಈ ಹೋರಾಟವನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪಾಲ್ಗೊಂಡು ಬೆಂಬಲಿಸಿ ಧ್ವನಿ ಎತ್ತಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಸೋತರು.
ಕಾಂಗ್ರೆಸ್ ದಯನೀಯವಾಗಿ ಸೋಲನ್ನು ಅನುಭವಿಸಿತು. ತುರ್ತು ಪರಿಸ್ಥಿತಿಯ ವಿರುದ್ಧ ಜಯಪ್ರಕಾಶ್, ಅಟಲ್ಜಿ, ಅದ್ವಾನಿಜಿ, ಜಾರ್ಜ್ ಫರ್ನಾಂಡಿಸ್ ಮುಂತಾದ ಎಲ್ಲ ನಾಯಕರ ಹೋರಾಟ ದೇಶ ದೇಶದ ಇತಿಹಾಸದಲ್ಲಿ ಪ್ರಜಾಪ್ರಭುತ್ವ ಮತ್ತು ಜನಶಕ್ತಿಯ ಗೆಲುವಿನ ಅಧ್ಯಾಯವಾಗಿ ದಾಖಲೆಯಾಗಿದೆ. ಇಪ್ಪತ್ತೊಂದು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ತುರ್ತು ಪರಿಸ್ಥಿತಿಯನ್ನು ತೆಗೆದ ಆಯಿತು. ಆದರೆ ನಿರಂಕುಶ ಅಧಿಕಾರ ಚಲಾಯಿಸುವ ದಮನಕಾರಿ ಪ್ರವೃತ್ತಿಯ ಕಾಂಗ್ರೆಸ್ ಪ್ರಮಾದವನ್ನು ಈ ಪ್ರಜಾಪ್ರಭುತ್ವ ದೇಶ ಎಂದಿಗೂ ಮರೆಯುವುದಿಲ್ಲ, ಮರೆಯಬಾರದು. ಇತಿಹಾಸದಿಂದ ಪಾಠ ಕಲಿಯದಿದ್ದರೆ ಭವಿಷ್ಯದಲ್ಲಿ ಅದು ಪುನರಾವರ್ತನೆ ಆಗಲಿದೆ. ಏನೋ ಆಗಿದ್ದು ಆಗೋಯ್ತು ಎಂದು ನಾವು ಈ ದೋಷವನ್ನು, ದೋಷಪೂರ್ಣ ಅಧ್ಯಾಯವನ್ನು ಮರೆಯಬಾರದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿಸುತ್ತೇನೆ. ಏಕೆಂದರೆ ಜನರು ಆ ತುರ್ತು ಪರಿಸ್ಥಿತಿಯ ದಿನಗಳನ್ನು ಮರೆತರೆ ಅದೇ ರೀತಿಯ ತಪ್ಪನ್ನು ಮಾಡಲು ಆಹ್ವಾನ ನೀಡಿದಂತಾಗುತ್ತೆ. ಒಮ್ಮೆ ಯೋಚಿಸಿ, ದೇಶದಲ್ಲಿ ತುರ್ತು ಪರಿಸ್ಥಿತಿ ಏಕೆ ಹೇರಲಾಯಿತು? ದೇಶ ಯಾವುದಾದರೂ ದೊಡ್ಡ ಬಿಕ್ಕಟ್ಟು ಎದುರಿಸ್ತಿತ್ತ? ರಾಷ್ಟ್ರೀಯ ಅಪ ಆಪತ್ಕಾಲೀನ ಪರಿಸ್ಥಿತಿ ಎದುರಾಗಿತ್ತೆ? ಇದು ಯಾವುದೂ ಇಲ್ಲ. ಈ ದೇಶದ ನ್ಯಾಯಾಲಯ ನೀಡಿದ ಆದೇಶದಂತೆ ಅಧಿಕಾರ ಕಳೆದುಕೊಂಡ ಒಬ್ಬ ವ್ಯಕ್ತಿಯ ಅಧಿಕಾರ ಲಾಲಸೆ, ಹತಾಶೆ, ಸರ್ವಾಧಿಕಾರಿ ಮನಸ್ಥಿತಿಗಳೇ ತುರ್ತು ಪರಿಸ್ಥಿತಿ ಹೇರಲು ಕಾರಣ ಆಯಿತು. ಆ ವ್ಯಕ್ತಿ ಇಲ್ಲದಿರಬಹುದು, ಆದರೆ ಇಂದಿಗೂ ಆ ಪಕ್ಷದ ಮನಸ್ಥಿತಿ ಹೆಚ್ಚು ಬದಲಾಗಿಲ್ಲ. ಆದ್ದರಿಂದ ನಾವು ತುರ್ತು ಪರಿಸ್ಥಿತಿಯ ಕರಾಳ ನೆನಪುಗಳನ್ನು ಮರೆಯಬಾರದು. ನಮ್ಮ ಸ್ವಾರ್ಥ ಅಧಿಕಾರಕ್ಕಾಗಿ ದೇಶದ ಹಿತವನ್ನು, ಜನರ ಸ್ವಾತಂತ್ರ್ಯವನ್ನು ಬಲಿಕೊಟ್ಟ ಮನಸ್ಥಿತಿಗಳ ವಿರುದ್ಧ ನಾವು ಸದಾ ಎಚ್ಚರ ವಹಿಸಬೇಕಾಗಿದೆ. ನಮ್ಮ ಹೊಸ ತಲೆಮಾರುಗಳ ಯುವ ಪೀಳಿಗೆಗೆ ನಿಜವಾದ ಇತಿಹಾಸವನ್ನು ತಿಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸ್ವಾತಂತ್ರ್ಯದ ಮಹತ್ವ ಏನು, ಮಾನವ ಹಕ್ಕುಗಳ ಬೆಲೆ ಏನು, ಸಂವಿಧಾನ ನಮಗೆ ಕೊಟ್ಟ ಅಭಯ ಏನು ಅನ್ನುವುದರ ಬಗ್ಗೆ ಇಡೀ ದೇಶಕ್ಕೆ ಮರೆಯಲಾಗದ ಪಾಠಗಳನ್ನು ತುರ್ತು ಪರಿಸ್ಥಿತಿ ದಿನಗಳು ಕಲಿಸಿ ಕಲಿಸಿದವೆ. ಅಧಿಕಾರವೇ ರಾಜಕಾರಣದ ಅಂತಿಮ ಗುರಿ ಎಂದು ಹೊರಟರೆ ಏನಾಗುತ್ತೆ ಅನ್ನೋದಕ್ಕೆ ತುರ್ತು ಪರಿಸ್ಥಿತಿ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ ಇದೆ. ಆದ್ದರಿಂದ ಬಂಧುಗಳೇ, ಪ್ರತಿಯೊಬ್ಬ ಭಾರತೀಯನೂ ಕೂಡ ತುರ್ತು ಪರಿಸ್ಥಿತಿ ಈ ಕತ್ತಲ ದಿನಗಳನ್ನು ಮರೆಯಕೂಡದು. ಪ್ರಜಾಪ್ರಭುತ್ವ ದೇಶದಲ್ಲಿ ಯಾವುದಕ್ಕೆ ನಾವು ಅವಕಾಶ ಕೊಡಲೇಬಾರದು ಎನ್ನುವುದಕ್ಕೆ ತುರ್ತು ಪರಿಸ್ಥಿತಿ ಎಚ್ಚರಿಕೆ ಗಂಟೆಯಾಗಿದೆ. ಆ ಎಚ್ಚರದೊಂದಿಗೆ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳೋಣ, ಮತ್ತಷ್ಟು ಬಲ್ ಬಲಿಷ್ಠಗೊಳಿಸೋಣ. ಈ ಎಚ್ಚರ, ಈ ಬದ್ಧತೆ, ಈ ಸಂಕಲ್ಪಗಳೊಂದಿಗೆ ನಾವು ಒಟ್ಟಾಗಿ ಮುನ್ನಡೆಯೋಣ. ಎಲ್ಲರಿಗೂ ನನ್ನ ಅಭಿನಂದನೆಗಳು. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ವಂದೇ, ಭಾರತ್ ಮಾತಾ ಕಿ. ಧನ್ಯವಾದಗಳು. ನಮಸ್ಕಾರ.